ಆತ್ಮೀಯ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ನಿಮ್ಮ ಸಕ್ಕರೆ ನಾಡು ಸತೀಶ್ ಮಾಡ್ತಕ್ಕಂಥ ಹೃತ್ಪೂರ್ವಕವಾದ ಅಭಿನಂದನೆಗಳು. ನಮ್ಮ Sumukh E solution YouTube channel ಎಲ್ರಿಗೂ ಸುಸ್ವಾಗತವನ್ನು ಕೋರ್ತಾ, ಶಿಲಾಯುಗ, ವಿಶೇಷವಾಗಿ ನವಶಿಲಾಯುಗದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ ಕಳೆದ ತರಗತಿಯಲ್ಲಿ. ಈ ನವಶಿಲಾಯುಗದ ಮಧ್ಯ ಭಾರತದ ಪ್ರಮುಖ ನೆಲೆಗಳು ಮತ್ತು ನವಶಿಲಾಯುಗದ ವಿಶೇಷತೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ನಾನು ನಿಮಗೆ ಹೇಳಿದ್ದೆ. ಸೊ ಅದ್ರ ಬಗ್ಗೆ ಈಗ ನಾವು ಚರ್ಚೆಯನ್ನು ಮಾಡೋಣ. ಮಧ್ಯ ಭಾರತ ಅಂತ ನಾವೇನು ಗಮನಿಸ್ತಾ ಇದ್ವಿ, ಮಧ್ಯ ಭಾರತ ಮಧ್ಯ ಭಾರತ ಮಧ್ಯ ಭಾರತದಲ್ಲಿ ಕಂಡುಬರ್ತಕ್ಕಂಥ ನವಶಿಲಾಯುಗದ ನೆಲೆಗಳು ಯಾವ್ಯಾವುದು ಮತ್ತು ಅದರ ವಿಶೇಷತೆಗಳೇನು ಅಂತ ನೋಡೋಣ. ಸೊ ವಿಂಧ್ಯ ಪರ್ವತ ಪ್ರದೇಶದ ವಿಂಧ್ಯ ಪರ್ವತ ಪ್ರದೇಶದ ಒಂದು ಭಾಗವನ್ನು ಮಧ್ಯ ಭಾರತ ಅಂತೇಳಿ ಗುರುತಿಸ್ತೀವಿ. ಸೊ ಇಲ್ಲಿ ಹಲವಾರು ನವಶಿಲಾಯುಗದ ನೆಲೆಗಳು ಕಂಡುಬರ್ತವೆ. ಉದಾಹರಣೆಗೆ ದಕ್ಷಿಣ ಉತ್ತರ ಪ್ರದೇಶ, ದಕ್ಷಿಣ ಉತ್ತರ ಪ್ರದೇಶ ಕಂಡುಬರುತ್ತೆ ಇದರಲ್ಲಿ. ಆನಂತರ ಮಧ್ಯಪ್ರದೇಶ ಪ್ರಮುಖವಾಗಿ ಈ ಭಾಗದಲ್ಲಿ ಕಂಡುಬರ್ತಕ್ಕಂಥ ಎರಡು ರಾಜ್ಯಗಳು ದಕ್ಷಿಣ ಉತ್ತರ ಪ್ರದೇಶ ಮತ್ತು ಮಧ್ಯ ಪ್ರದೇಶ ಈ ಇಲ್ಲಿ ಕಂಡುಬರ್ತವೆ. ಸೊ ಇಲ್ಲಿ ನಮಗೆ ಕಂಡುಬರ್ತಕ್ಕಂಥ ಪ್ರಮುಖ ನೆಲೆಗಳು ಯಾವ್ಯಾವುದು ಅಂತ ಹೇಳಿದ್ರೆ, ಒಂದು ಅತ್ಯಂತ ಪ್ರಮುಖವಾದಂತಹ ನೆಲೆ ಉತ್ತರ ಪ್ರದೇಶದ ಮಹಾಗರ್, ಉತ್ತರ ಪ್ರದೇಶದ ಮಹಾಗರ್, ಇನ್ನೊಂದು ಮಹದಹ. ಉತ್ತರ ಪ್ರದೇಶದ ಮಹಾಗರ್ ಮತ್ತು ಮಹದಹ ನೆಲೆಗಳು ನಮಗೆ ಪ್ರಮುಖವಾಗಿ ಕಂಡುಬರ್ತವೆ. ಅದೇ ಥರ ಉತ್ತರ ಪ್ರದೇಶದ ಮಿರ್ಜಾಪುರ ಜಿಲ್ಲೆಯ ಸಿಂಧೂರಿಯ, ಉತ್ತರ ಪ್ರದೇಶದ ಮಿರ್ಜಾಪುರ ಜಿಲ್ಲೆಯ ಸಿಂಧೂರಿಯ ಅನ್ನುವಂಥ ನೆಲೆಯಲ್ಲಿ ನಮ್ಗೆ ಪ್ರಮುಖವಾಗಿ ಕಂಡುಬರುತ್ತೆ. ಮಧ್ಯಪ್ರದೇಶದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ನೆಲೆ ಅಂತ ನಾವು ಗುರುತಿಸೋದು ಯಾವುದು ಅಂತ ಹೇಳಿದ್ರೆ, ಮಧ್ಯಪ್ರದೇಶದ ಕುಂಜುನ್ ಅನ್ನುವಂತಹ ಒಂದು ನೆಲೆ, ಕುಂಜುನ್, ಮಧ್ಯಪ್ರದೇಶದ ಕುಂಜುನ್ ಅನ್ನುವಂತಹ ನೆಲೆ ನಮಗೆ ಕಂಡುಬರ್ತದೆ. ಸೊ ಇಲ್ಲಿ ನಾವು ವಿಶೇಷವಾಗಿ ಗಮನಿಸ್ತಕ್ಕಂತಹ ಮಧ್ಯ ಪ್ರದೇಶ ಮತ್ತು ಉತ್ತರ ಪ್ರದೇಶದಲ್ಲಿ ನವಶಿಲಾಯುಗದ ವಿಶೇಷತೆಗಳೇನು ಅಂತ ಹೇಳಿದ್ರೆ, ಇಲ್ಲಿನ ಜನರು ಹೆಚ್ಚಾಗಿ ಕೆಸರು ಮಣ್ಣಿನ ಮಡಕೆಗಳನ್ನೇ ಹೆಚ್ಚಾಗಿ ಬಳಸ್ತಾ ಇದ್ರು ಇವರು. ಕೆಸರು ಮಣ್ಣಿನ ಮಡಕೆಗಳು, ಕೆಸರು ಮಣ್ಣಿನ ಮಡಕೆಗಳನ್ನು ಬಳಸಲಿಕ್ಕೆ ಈ ಮಧ್ಯ ಭಾರತದ ನವಶಿಲಾಯುಗದ ಜನರು ಹೆಚ್ಚು ಪ್ರಸಿದ್ಧಿಯಾಗಿದ್ದರು. ಇದ್ರ ಜೊತೆಗೆ ಕೆಸರು ಮಣ್ಣಿಂದ ತಯಾರಿಸಿದಂತಹ ಸಣ್ಣ ಸಣ್ಣ ಗುಡಿಸಲುಗಳಲ್ಲಿ ಕೂಡ ಇವರು ವಾಸಿಸ್ತಾ ಇದ್ರು. ಕೆಸರು ಮಣ್ಣಿನಿಂದ ಅವರು ನಿರ್ಮಿಸಿದಂತಹ ಕೆಲವು ಗುಡಿಸಲುಗಳಲ್ಲೂ ಕೂಡ ಇವರು ವಾಸಿಸ್ತಾ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ವಿಶೇಷವಾಗಿ ಮಹದಹ ಅನ್ನೋ ಪ್ರಾಂತ್ಯ ಏನಿದೆ, ಇಲ್ಲಿ ಅಪಾರ ಪ್ರಮಾಣದ ಮೂಳೆಯ ಉಪಕರಣಗಳು ದೊರೆತಿವೆ. ಹಲವಾರು ಎಕ್ಸಾಂಪಲ್ ಕೇಳಿದೆ, ಮೂಳೆಯ ಉಪಕರಣಗಳು ದೊರೆತಿರ್ತಕ್ಕಂಥ ನವಶಿಲಾಯುಗದ ನೆಲೆ ಯಾವುದು ಅಂತ ಕೇಳ್ತಾರೆ. ಸೊ ಈ ಮೂಳೆಯ ಉಪಕರಣ ದೊರೆತಿರ್ತಕ್ಕಂಥ ನವಶಿಲಾಯುಗದ ನೆಲೆ ಅಂತ ಹೇಳಿದ್ರೆ ಮಹದಹ. ಮಹದಹದಲ್ಲಿ ಈ ಮೂಳೆಯ ಉಪಕರಣಗಳು ನಮಗೆ ಹೆಚ್ಚಾಗಿ ಕಂಡುಬಂದನ್ನು ನಾವು ಗಮನಿಸ್ಬೋದು. ಜೊತೆಗೆ ಇಲ್ಲಿ ಏನೇನು ಚಟುವಟಿಕೆಗಳು ರೂಢಿಯಲ್ಲಿದ್ವು ಅಂದರೆ ಪಶುಪಾಲನೆ ರೂಢಿಯಲ್ಲಿತ್ತು. ಪಶುಪಾಲನೆ ಈ ಮಧ್ಯ ಭಾರತದ ಈ ನೆಲೆಗಳಲ್ಲಿ ಪಶುಪಾಲನೆ ರೂಢಿಯಲ್ಲಿತ್ತು. ಸೊ ಅದೇ ಥರ ವಿಶೇಷವಾಗಿ ಹಲವಾರು ಸಾಕು ಪ್ರಾಣಿಗಳನ್ನು ಇಲ್ಲಿ ಸಾಕು ಪ್ರಾಣಿಗಳ ಮೂಳೆಗಳು ನಮಗೆ ಸಿಕ್ಕಿವೆ. ಯಾವ್ಯಾವುದು? ಕುರಿ, ಮೇಕೆ, ಹಸು, ಕುರಿ, ಮೇಕೆ, ಹಸು ಮತ್ತು ವಿಶೇಷವಾಗಿ ಜಿಂಕೆಯ ಮೂಳೆಗಳು. ಜಿಂಕೆಯ ಮೂಳೆಗಳು ಮಾಂಸಕ್ಕಾಗಿ ಜಿಂಕೆಯನ್ನು ಬಳಸ್ತಾ ಇದ್ರು. ಹಾಗಾಗಿ ಜಿಂಕೆಯ ಮೂಳೆಗಳು ನಮಗೆ ಸಿಕ್ಕಿರೋದನ್ನು ಗಮನಿಸ್ಬೋದು. ಸೊ ಇದಿಷ್ಟು ನವಶಿಲಾಯುಗದ ಮಧ್ಯ ಭಾರತಕ್ಕೆ ಸಂಬಂಧಪಟ್ಟಂತಹ ಪ್ರಮುಖವಾದಂತಹ ನೆಲೆಗಳಲ್ಲಿ ನಾವು ಗುರುತಿಸ್ತೀವಿ. ಇನ್ನು ನವಶಿಲಾಯುಗದ ವಿಶೇಷತೆಗಳು ಅಂತ ಬಂದಾಗ ನವಶಿಲಾಯುಗದ ನವಶಿಲಾಯುಗದ ವಿಶೇಷತೆಗಳು ಏನು ಸ್ಪೆಷಾಲಿಟೀಸ್ ಇತ್ತು ಆ ಟೈಮಲ್ಲಿ ಅಂತ ಹೇಳಿದ್ರೆ, ಪ್ರಮುಖವಾಗಿ ನವಶಿಲಾಯುಗದ ವಿಶೇಷತೆ ಅಂತ ಹೇಳಿದ್ರೆ ನವಶಿಲಾಯುಗದಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದ ನವಶಿಲಾಯುಗ ಇತ್ತಲ್ಲ, ಈ ದಕ್ಷಿಣ ಭಾರತದ ನವಶಿಲಾಯುಗವನ್ನು ಸ್ಥಳೀಯ ನವಶಿಲಾಯುಗ ಅಂತ ಕರೀತಾರೆ. ಸ್ಥಳೀಯ ನವಶಿಲಾಯುಗ, ಲೋಕಲ್ ನಿಯೋಲಿಥಿಕ್ ಅಂತೇಳಿ ಗುರುತಿಸ್ತಾರೆ. ಈ ನವಶಿಲಾಯುಗದಲ್ಲಿ ಪ್ರಮುಖವಾಗಿ ನೋಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಈ ಒಂದು ಕತ್ತೆಯ ಅಸ್ಥಿಪಂಜರ ಸಿಕ್ಕಿದೆ. ಕತ್ತೆಯ ಅಸ್ಥಿಪಂಜರ ಕತ್ತೆಯ ಅಸ್ಥಿಪಂಜರ ದೊರೆತಿದೆ. ಈ ಕತ್ತೆಯ ಅಸ್ಥಿಪಂಜರ ಎಲ್ಲಿ ದೊರೆತಿದೆ ಅಂತ ಕೇಳ್ತಾರೆ. ಬ್ರಹ್ಮಗಿರಿ ಮತ್ತು ಮಸ್ಕಿ, ಕರ್ನಾಟಕದ ಬ್ರಹ್ಮಗಿರಿ ಕರ್ನಾಟಕದ ಬ್ರಹ್ಮಗಿರಿ ಮತ್ತು ಮಸ್ಕಿ ಈ ಸ್ಥಳಗಳಲ್ಲಿ ಕತ್ತೆಯ ಅಸ್ಥಿಪಂಜರ ಸಿಕ್ಕಿರೋದನ್ನು ನಾವು ಗಮನಿಸ್ಬೋದು. ಅದೇ ಥರ ನವಶಿಲಾಯುಗದ ಗುಳಿಮನೆಗಳು ಎಲ್ಲಿ ಸಿಕ್ಕಿವೆ ಅಂತ ಕೇಳ್ತಾರೆ. ಗುಳಿಮನೆ ಅಂದರೆ ಆಗಲೇ ಹೇಳಿದ್ದೀನಿ ಕಳೆದ ಕ್ಲಾಸಲ್ಲಿ ನಾನು, ಪಿಟು ಡ್ವೆಲ್ಸ್. ಈ ಗುಳಿಮನೆಗಳು ಜಮ್ಮು ಕಾಶ್ಮೀರದ ಬುರ್ಜಹಾಮ್, ಜಮ್ಮು ಕಾಶ್ಮೀರದ ಬುರ್ಜಹಾಮ್ ಮತ್ತು ತಮಿಳುನಾಡಿನ ಪೈಯಂಪಲ್ಲಿ, ತಮಿಳುನಾಡಿನ ಪೈಯಂಪಲ್ಲಿ ಇಲ್ಲಿ ವೃತ್ತಾಕಾರದ ಮತ್ತು ಚೌಕಾಕಾರದ ಗುಳಿಮನೆಗಳು ದೊರೆತಿರೋದನ್ನು ನಾವು ಗಮನಿಸಬಹುದು. ಅದೇ ಥರ ತಮಿಳುನಾಡಿನ ಪೈಯಂಪಳ್ಳಿಲಿ ಹೆಸರು ಕಾಳು ಮತ್ತು ಹುರುಳಿಕಾಳನ್ನು ಬಳಸಿರ್ತಕ್ಕಂತಹ ಕುರುಗಳು ಸಿಕ್ಕಿವೆ. ಹೆಸರು ಕಾಳು ಮತ್ತು ಹುರುಳಿಕಾಳು, ಹೆಸರು ಕಾಳು ಮತ್ತು ಹುರುಳಿಕಾಳುಗಳನ್ನು ಹೆಚ್ಚಾಗಿ ಬಳಸಿರೋದನ್ನು ನಾವು ತಮಿಳುನಾಡಿನ ಪೈಯಂಪಲ್ಲಿಲಿ ಗುರುತಿಸ್ಬೋದು. ಸೊ ಆನಂತರ ವಿಶೇಷವಾಗಿ ನಾವು ಗುರುತಿಸ್ತಕ್ಕಂಥದ್ದು ರಾಗಿ, ರಾಗಿ ಬೆಳೆ. ರಾಗಿ ಬೆಳೆ ಹಾವೇರಿ ಜಿಲ್ಲೆಯ ಹಳ್ಳೂರ, ರಾಗಿ ಬೆಳೆ ಹಾವೇರಿ ಜಿಲ್ಲೆಯ ಹಳ್ಳೂರದಲ್ಲಿ ನಮಗೆ ಹೆಚ್ಚಾಗಿ ಕಂಡುಬಂದಿರೋದನ್ನ ಗಮನಿಸ್ಬೋದು. ಅತಿ ಹೆಚ್ಚು ನವಶಿಲಾಯುಗದ ಸಮಾಧಿಗಳು, ವೆರಿ ಇಂಪಾರ್ಟೆಂಟ್. ಅತಿ ಹೆಚ್ಚು ನವಶಿಲಾಯುಗದ ಸಮಾಧಿಗಳು ಎಲ್ಲಿ ಕಂಡು ಬಂದಿದೆ ಅಂತ ಹೇಳಿದ್ರೆ ಬಳ್ಳಾರಿ ಜಿಲ್ಲೆಯ ತೆಕ್ಕಲಕೋಟೆ. ಬಳ್ಳಾರಿ ಜಿಲ್ಲೆಯ ತೆಕ್ಕಲಕೋಟೆಯಲ್ಲಿ ಅತಿ ಹೆಚ್ಚು ನವಶಿಲಾಯುಗದ ಸಮಾಧಿಗಳು ನಮಗೆ ಕಂಡುಬಂದಿದೆ. ಅದೇ ಥರ ನಮಗೆ ದಕ್ಷಿಣ ಭಾರತದ ನವಶಿಲಾಯುಗದ ಜನ ಬಳಸಿರ್ತಕ್ಕಂಥ ಮಡಕೆಗಳು ಯಾವ ಬಣ್ಣದಿಂದ ಕೂಡಿವೆ ಅಂತ ಕೇಳ್ತಾರೆ. ಇಲ್ಲಿನ ಮಡಕೆಗಳು ಕಂದು ಮತ್ತು ಬೂದು ಬಣ್ಣದಿಂದ ಕೂಡಿವೆ. Very important. ಕಂದು ಮತ್ತು ಬೂದು ಬಣ್ಣದ ಮಡಿಕೆಗಳನ್ನು ನವಶಿಲಾಯುಗದ ಜನ ದಕ್ಷಿಣ ಭಾರತದಲ್ಲಿ ಬಳಸಿರೋದನ್ನು ಗಮನಿಸ್ಬೋದು ನಾವು. ಸೊ ಅದೇ ಥರ ನಾವು ಇನ್ನೊಂದು ನೋಡೋದಾದ್ರೆ ಆಲ್ರೆಡಿ ಹೇಳಿದ್ದೀನಿ ನಾನು, ಯಜಮಾನನ ಜೊತೆ ಸಾಕು ನಾಯಿನ ಊತಿರ್ತಕ್ಕಂತಹ ಒಂದು ವಿಶೇಷ ನಿದರ್ಶನ ಎಲ್ಲಿದೆ ಅಂದರೆ ಜಮ್ಮು ಕಾಶ್ಮೀರದ ಬುರ್ಜಹಾಮ್. ಇಲ್ಲಿ ಯಜಮಾನನ ಜೊತೆ ಸಾಕು ನಾಯಿಯನ್ನು ಊತಿರ್ತಕ್ಕಂಥ ನಿದರ್ಶನ ಕಂಡು ಬರುತ್ತೆ. ಸೊ ಇದಿಷ್ಟು ನವಶಿಲಾಯುಗದ ವಿಶೇಷತೆಗಳು ನಾವು ಗಮನಿಸ್ತಾ ಇದ್ದೀವಿ. ನವಶಿಲಾಯುಗದ ಇನ್ನೊಂದು ಪ್ರಮುಖವಾದಂತಹ ವಿಶೇಷತೆ ಏನು ಅಂತ ಹೇಳಿದ್ರೆ ಬೂದಿ ದಿಬ್ಬಗಳು, ಆ್ಯಶ್ ಮೌಂಡ್ಸ್. ಇದ್ರ ಬಗ್ಗೆನೂ ಕೂಡ ಮಾತಾಡಬೇಕಾಗತ್ತೆ ನಾವು. ಬೂದಿ ದಿಬ್ಬಗಳ ಬಗ್ಗೆ ಹಲವಾರು ಬಾರಿ ಪರೀಕ್ಷೆಗಳ ಪ್ರಶ್ನೆಗಳು ಬಂದಿವೆ. ಬೂದಿ ದಿಬ್ಬೆಗಳು ಇವು ನವಶಿಲಾಯುಗದ ವಿಶೇಷತೆಗಳು ಅಂತ ಗುರುತಿಸ್ತೀವಿ. ವಿಶೇಷವಾಗಿ ಈ ಬೂದಿ ದಿಬ್ಬಗಳು ಕೃಷ್ಣ ಮತ್ತು ತುಂಗಭದ್ರಾ ನದಿಯ, ಕೃಷ್ಣ ಮತ್ತು ತುಂಗಭದ್ರಾ, ಈ ಕೃಷ್ಣ ತುಂಗಭದ್ರಾ ನದಿಯ ನಡುವಿನ ಪ್ರದೇಶದಲ್ಲಿ ಹೆಚ್ಚಾಗಿ ಈ ಬೂದಿ ದಿಬ್ಬಗಳು ಕಂಡುಬರ್ತವೆ. ಅಂದರೆ ಇಂದಿನ ಕರ್ನಾಟಕದ ಬಳ್ಳಾರಿ, ಬೆಳಗಾವಿ, ಬಳ್ಳಾರಿ, ಬೆಳಗಾವಿ, ಕಲಬುರ್ಗಿ, ಕಲಬುರ್ಗಿ, ಇನ್ನೊಂದು ವಿಶೇಷವಾದದ್ದು ರಾಯಚೂರು, ರಾಯಚೂರು. ಈ ಜಿಲ್ಲೆಗಳಲ್ಲಿ ನಮಗೆ ಪ್ರಮುಖವಾಗಿ ಬೂದಿ ದಿಬ್ಬಗಳು ಕರ್ನಾಟಕದಲ್ಲಿ ಕಂಡುಬರ್ತವೆ. ಕರ್ನಾಟಕದಲ್ಲಿ ಬೂದಿ ದಿಬ್ಬಗಳು ಕಂಡುಬರ್ತಕ್ಕಂಥ ನಾಲ್ಕು ಪ್ರಮುಖ ಜಿಲ್ಲೆಗಳಿವು. ಯಾವ್ಯಾವುದು? ಬಳ್ಳಾರಿ, ಬೆಳಗಾವಿ, ಕಲಬುರಗಿ ಮತ್ತು ರಾಯಚೂರು. ಇದನ್ನು ಹೊರತುಪಡಿಸಿ ಆಂಧ್ರ ಪ್ರದೇಶದ ಒಂದೆರಡು ಜಿಲ್ಲೆಗಳಲ್ಲಿ ಕೂಡ ನಮಗೆ ಬೂದಿ ದಿಬ್ಬಗಳು ಸಿಕ್ಕಿವೆ. ಯಾವ್ಯಾವುದು? ಒಂದು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆ, ಆಂಧ್ರ ಪ್ರದೇಶದ ಅನಂತಪುರ. ಸೊ ಅದೇ ಥರ ತೆಲಂಗಾಣ, ತೆಲಂಗಾಣದ ಮೆಹಬೂಬ್ ನಗರ ಜಿಲ್ಲೆ, ಮೆಹಬೂಬ್ ನಗರ ಜಿಲ್ಲೆ. ಇಲ್ಲಿ ನವಶಿಲಾಯುಗದ ಬೂದಿ ದಿಬ್ಬಗಳು ನಮಗೆ ಸಿಕ್ಕಿರೋದನ್ನ ಪ್ರಮುಖವಾಗಿ ಗಮನಿಸಬಹುದು. ಹಾಗಾದರೆ ಭಾರತದಲ್ಲಿ ಈ ಬೂದಿ ದಿಬ್ಬಗಳನ್ನು ಮೊದಲು ಪತ್ತೆ ಹಚ್ಚಿದವ್ರು ಯಾರು ಅಂತ ಹೇಳಿದ್ರೆ Robert Bruce Foote.
ರಾಬರ್ಟ್ ಬ್ರೂಸ್ ಫುಟ್ ಮೊಟ್ಟ ಮೊದಲ ಬಾರಿಗೆ ನವಶಿಲಾಯುಗದ ಬೂದಿ ದಿಬ್ಬಗಳನ್ನು ಪತ್ತೆ ಹಚ್ತಾರೆ. ಇವರು ಬಳ್ಳಾರಿ ಜಿಲ್ಲೆಯ ಕೂಪೆಗಲ್ ಅನ್ನುವಂತಹ ಸ್ಥಳದಲ್ಲಿ, very important, Robert Bruce Foote Ballari ಜಿಲ್ಲೆಯ ಕೂಪೆಗಲ್ ಅನ್ನುವಂತಹ ಸ್ಥಳದಲ್ಲಿ ಈ ಬೂದಿ ದಿಬ್ಬಗಳನ್ನು ಸಾಮಾನ್ಯ ಶಕ ಸಾವಿರದ ಎಂಟುನೂರ ನಲವತ್ತರ ಆಸುಪಾಸಿನಲ್ಲಿ ಸಾವಿರದ ಎಂಟುನೂರ ನಲವತ್ತರ ಆಸುಪಾಸಿನಲ್ಲಿ ಗುರುತಿಸಿದ್ರು ಅನ್ನುವಂಥ ಮಾಹಿತಿ ಲಭ್ಯವಾಗುತ್ತೆ. ಸೊ ಈವರೆಗೆ ಕರ್ನಾಟಕದಲ್ಲಿ ಅದನ್ನು ನಾವು ಗಮನಿಸೋದಾದರೆ, ಸಿಸ್ಟಮೆಟಿಕ್ ಆಗಿ ಗಮನಿಸೋದಾದರೆ, ಇದುವರೆಗೆ ಕರ್ನಾಟಕದಲ್ಲಿ ನಲವತ್ತ ಎಂಟು ಸ್ಥಳಗಳಲ್ಲಿ ಬೂದಿ ದಿಬ್ಬಗಳು, ಬೂದಿ ದಿಬ್ಬದ ನಿವೇಶನಗಳು ದೊರೆತಿವೆ. ಸೊ ಒಟ್ಟಾರೆಯಾಗಿ ಬೂದಿ ದಿಬ್ಬಗಳು ನವಶಿಲಾಯುಗದ ವಿಶೇಷ ಒಂದು ಅಂಶಗಳಾಗಿ ಕಂಡು ಬಂದಿದೆ. ಈ ಬೂದಿ ದಿಬ್ಬಗಳನ್ನು ಯಾಕೆ ಬಳಸ್ತಾ ಇದ್ರು ಅವರು ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ಈ ಬೂದಿ ದಿಬ್ಬಗಳನ್ನು ಬಳಸುವಂತಹ ಒಂದು ವಿಶೇಷ ಪ್ರಕ್ರಿಯೆ ಯಾಕೆ ಶುರುವಾಯಿತು? ನವಶಿಲಾಯುಗದ ಮಾನವ ಕೃಷಿಯನ್ನು ಮಾಡ್ತಾ ಇದ್ದ, ನಮ್ಮೆಲ್ರಿಗೂ ಗೊತ್ತು, ಕೃಷಿಯನ್ನು ಆರಂಭಿಸಿದ್ದ. ತನ್ನ ಸಾಕು ಪ್ರಾಣಿಗಳ ಸಗಣಿಯನ್ನು ಒಂದು ಕಡೆ ಡಂಪ್ ಮಾಡ್ತಾ ಇದ್ದ. ಸಗಣಿ, ಈಗ ನಾವು ತಿಪ್ಪೆ ಅಂತೀವಲ್ಲ, ಸಗಣಿಯನ್ನು ತಿಪ್ಪೆ ರೀತಿ ಹಾಕಿ ವರ್ಷಕ್ಕೊಂದು ಬಾರಿ ಆ ತಿಪ್ಪೆಯನ್ನು ಸುಟ್ಟು ಅದನ್ನು ಬೂದಿಯನ್ನಾಗಿ ಬದಲಾಯಿಸಿ ಆ ಬೂದಿಯನ್ನು ತನ್ನ ಹೊಲಗಳಿಗೆ ಹಾಕಿ ಬೆಳೆಯನ್ನು ಬೆಳೀತಾ ಇದ್ದ. ಹಾಗಾಗಿ ತನ್ನ ಸಾಕು ಪ್ರಾಣಿಗಳ ಸಗಣಿಯಿಂದ ತಯಾರಿಸಿದ ಒಂದು ಸುಟ್ಟ ಬೂದಿ ದಿಬ್ಬಗಳನ್ನು ನಾವು ನವಶಿಲಾಯುಗದಲ್ಲೇ ಪ್ರಮುಖವಾಗಿ ನೋಡಬಹುದು ಅನ್ನೋದನ್ನು ಇಲ್ಲಿ ಗಮನಿಸ್ಬೋದು. ಸೊ ವಿಶೇಷವಾಗಿ ಈ ಬೂದಿ ದಿಬ್ಬಗಳು ಏನಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾರೆ, ಕೃಷಿಗೆ ಸಂಬಂಧಿಸಿವೆ. ಬೂದಿ ದಿಬ್ಬಗಳನ್ನು ಏನಕ್ಕೆ ಬಳಸ್ತಾ ಇದ್ರು ನವಶಿಲಾಯುಗದನ ಅಂತ ಹೇಳಿದ್ರೆ ಕೃಷಿಗೆ ಈ ಒಂದು ಬೂದಿ ದಿಬ್ಬಗಳನ್ನು ಬಳಸ್ತಾ ಇದ್ರು ಅನ್ನೋದನ್ನು ನಾವು ಗಮನಿಸ್ಬೋದು. ಸೊ ನವಶಿಲಾಯುಗದ ಜನರ ಒಂದು ಈ ಬೂದಿ ದಿಬ್ಬಗಳು ಈ ಜಿಲ್ಲೆಯ ಪ್ರಮುಖ ಯಾವ್ಯಾವ ಸ್ಥಳಗಳಲ್ಲಿ ಸಿಕ್ಕಿದೆ ಅಂತ ಕೇಳ್ತಾರೆ. ಬಳ್ಳಾರಿ, ಬಳ್ಳಾರಿ ಜಿಲ್ಲೆ ಆಗಲೇ ಹೇಳಿದೆ ಕೂಪೆಗಲ್, ಬಳ್ಳಾರಿ ಜಿಲ್ಲೆಯ ಕೂಪೆಗಲ್ಲಲ್ಲಿ ಸಿಕ್ಕಿದೆ. ಮತ್ತು ಇನ್ನೊಂದು ಕಡುತಿನಿ, ಬಳ್ಳಾರಿ ಜಿಲ್ಲೆಯ ಕೂಪೆಗಲ್ ಕಡುತಿನಿ. ಅದೇ ಥರ ರಾಯಚೂರು, ರಾಯಚೂರು ಜಿಲ್ಲೆಯ ಪಿಕ್ಲಿಹಾಳ, ರಾಯಚೂರು ಜಿಲ್ಲೆಯ ಪಿಕ್ಲಿಹಾಳದಲ್ಲಿ ದೊರೆತಿದೆ. ಅದೇ ಥರ ಕಲಬುರಗಿ, ಕಲಬುರಗಿಯ ಬೂದಿಹಾಳ್ ಅಂತಲೇ ಪ್ಲೇಸ್ ಪ್ಲೇಸ್ ಹೆಸರು. ಬೂದಿ ದಿಬ್ಬಗಳಿಂದ ಕೂಡಿರ್ತಕ್ಕಂಥ ಹಳ್ಳಿ ಅದು, ಅದನ್ನು ಬೂದಿಹಾಳ್ ಅಂತಲೇ ಗುರುತಿಸ್ತಾರೆ. ಸೊ ಅದೇ ಥರ ಆಂಧ್ರ ಪ್ರದೇಶದ ಎಲ್ಲೆಲ್ಲಿ ಸಿಕ್ಕಿದೆ ಬೂದಿ ದಿಬ್ಬಗಳು ಅಂತ ಹೇಳಿದ್ರೆ ಉತ್ನೂರ್ ಮತ್ತು ಪಲವಾಯಿ ಅಂತೇಳಿ.
ಉತ್ನೂರ್ ಮತ್ತು ಪಲವಾಯಿ. ಉತ್ನೂರ್ ಮತ್ತು ಪಲವಾಯಿಗಳಲ್ಲಿ ಆಂಧ್ರ ಪ್ರದೇಶದಲ್ಲಿ ಈ ಒಂದು ಬೀದಿ ಬೂದಿ ದೀಪಗಳು ನಮಗೆ ಸಿಕ್ಕಿರೋದನ್ನು ಗಮನಿಸ್ಬೋದು. ಸೊ ಇದಿಷ್ಟು ನವಶಿಲಾಯುಗದ ನೆಲೆಗಳ ಒಂದು ಬಗೆಗಿನ ವಿಶೇಷವಾದಂತಹ ಅಂಶಗಳು. ಸೊ ಮುಂದಿನ ಒಂದು ತರಗತಿಯಲ್ಲಿ ನಾವು ವಿಶೇಷವಾಗಿ ಮುಂದಿನ ತರಗತಿಯಲ್ಲಿ ಲೋಹ ಯುಗಗಳ ಬಗ್ಗೆ ಚಿಂತನೆಯನ್ನು ಅಥವಾ ಅಭ್ಯಾಸವನ್ನು ಮಾಡೋಣ. ಈ ಲೋಹ ಯುಗಗಳಲ್ಲಿ ವಿಶೇಷವಾಗಿ ತಾಮ್ರಯುಗ ಮತ್ತು ಕಬ್ಬಿಣ ಯುಗವನ್ನು ಕುರಿತು ನಾವು ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಈ ತಾಮ್ರಯುಗ ಮತ್ತು ಕಬ್ಬಿಣ ಯುಗದ ವಿಶೇಷತೆಗಳೇನು, ಅದರ ಪ್ರಮುಖ ನೆಲೆಗಳು ಯಾವ್ಯಾವುದು ಅಂತೇಳಿ ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ದಯಮಾಡಿ ನಮ್ಮ ಸುಮುಖಿ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಈ ತರಗತಿಯನ್ನು ಮುಕ್ತಾಯ ಮಾಡೋಣ.